Kumara Swamy ಮುಂದೆ DK ಅವ್ನ ಕೊಲೆ ಸಾಟಕ್ಕೂ ಅಲ್ಲ, ಸಾಟಕ್ಕೂ ಅಲ್ಲ, ಸಾಟಕ್ಕೂ ಅಲ್ಲ.
ನೋಡಿ, ರಾಜಕಾರಣ ಅಥವಾ ರಾಜಕೀಯ ಅಥವಾ ರಾಜಕಾರಣಿಗಳು ಅಂದಮೇಲೆ ಅಭಿಮಾನ ಅಥವಾ ವಿರೋಧ ಇವೆಲ್ಲವೂ ಕೂಡ ಇರುತ್ತೆ. ಇದರ ಬೆನ್ನಲ್ಲೇ ಈಗ ಹಳ್ಳಿ ಜನ ಕುಂತು ಮಾತನಾಡಿರುವ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. DK Shivakumar ಮತ್ತು ಕುಮಾರಸ್ವಾಮಿಗೂ ಕಂಪೇರ್ ಮಾಡಿಕೊಂಡು ಕುಮಾರಸ್ವಾಮಿಯನ್ನ ಹೊಗಳುತ್ತಾ DK ಶಿವಕುಮಾರ್ಗೆ ಅವಹೇಳನವಾಗಿ ಬೈದಿರುವಂತಹ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಈ ರೀತಿಯಾಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿಕೊಂಡು ಬೈಯೋದು ಎಷ್ಟರ ಮಟ್ಟಿಗೆ ಸರಿ? ಎಷ್ಟೇ ಆದರೂ DK Shivakumar ಉಪಮುಖ್ಯಮಂತ್ರಿ, ಕುಮಾರಸ್ವಾಮಿ ಕೂಡ ಕೇಂದ್ರ ಮಂತ್ರಿ. ಇಬ್ಬರಿಗೂ ಅವರದ್ದೇ ಆದಂಥ ಸ್ಥಾನಮಾನಗಳಿವೆ. ಆ ಸ್ಥಾನಮಾನಗಳನ್ನ ಮೀರಿ ಇವರು ಮಾತನಾಡಿರುವಂತಹ ಮಾತು ಎಷ್ಟರ ಮಟ್ಟಿಗೆ ಸರಿ? ಈ ರೀತಿಯ ಆಲೋಚನೆಗಳು ಮತ್ತು ಇಚ್ಛಾಶಕ್ತಿಗಳು ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದನೆ, ಇದು ನಮ್ಮ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಒಳಿತನ್ನ ಅಥವಾ ಒಳ್ಳೆಯ ಸಂದೇಶವನ್ನ ಸಾರುತ್ತಿದೆಯೇ? ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.
ಹಿಂಗ್ ಇಲ್ಲಿ ಮಾತಾಡು. ಹೇಳು, ಇವಾಗ ಹೇಳು.
ದೇವೇಗೌಡರ ಮಗ HD Kumaraswamy ಮುಂದೆಗಡೆ DK Shivakumar ಸಾಟಕ್ಕೂ ಸಮಾನ. ರೆಕಾರ್ಡ್ ಮಾಡ.
ಸಾಟಕ್ಕೂ ಅಲ್ಲ.
ಸಾಟಕ್ಕೂ ಸಮಾನ. ರೆಕಾರ್ಡ್ ಮಾಡ, ಕಳ್ಸ ಬೇಕ ನಿಮ್ಗೆ.
ಯಾರಿಗೆ?
ಕುಮಾರಸ್ವಾಮಿ ಮುಂದೆ DK ಅವ್ನ ಕೊಲೆ ಸಾಟಕ್ಕೂ ಅಲ್ಲ.
ಸಾಟಕ್ಕೂ ಅಲ್ಲ. ಕಳ್ಸು, ಕಳ್ಸು.
ಇದು ಎಲ್ಲೈತದೆ ಹೇಳು.
ಏಯ್, ಕಳ್ಸ. ಕಳ್ಸ ನೀನು.
CID ಹೋಯ್ತದೆ.
ಏ, ಹಾಕ್ಲಾ.
ತುಣ್ಣೆ.
ನಾನು ನೋಡಿದ್ರೆ ಆದ್ರೂ ನಾವು 38 ಜೈಲಿಗೆ ಕುಮಾರಸ್ವಾಮಿ ನಾವು ಬೇಕು ಬಿಟ್ಕೊಂಡ್ ಬರ್ತಾರೆ, ಬೇಡ ಒಳಗೆ ಹಾಕ್ತಾರೆ.
ಕುಮಾರಸ್ವಾಮಿ ಬಗ್ಗೆ ನಾವು ಕತ್ತು ಪ್ರಾಣ ಕೊಡೋಕು ರೆಡಿ ನಾವು. ಆ DK ಬಗ್ಗೆ ನಾವು ಪ್ರಾಣ ಕೊಡೋ.
ಅಲ್ಲಿ ನೀವು ಮಾತಾಡೋದು ತಪ್ಪು. ಯಾಕೆ?
ಏನ್ ತಪ್ಪು?
ಹಾ?
ಏನ್ ತಪ್ಪು?
ಅಲ್ಲ, ಕುಮಾರಸ್ವಾಮಿ ಅವರು ಅಂತ ಹೇಳ್ತಾರಲ್ಲ.
ಕುಮಾರಸ್ವಾಮಿ ಬಗ್ಗೆ ನಾವು ಪ್ರಾಣ ಇವತ್ತೇ ರೆಡಿ.
ಪ್ರಾಣ ಕೊಡೋಕು ರೆಡಿ. ಈ ಗಂಟೆ ರೆಡಿ.
ರೆಡಿ.
ಕುಮಾರಸ್ವಾಮಿಗೂ DKಗೂ ಹೋಲಿಕೆ ಮಾಡಬೇಡ. ಒಬ್ಬ ಮಾಜಿ ಪ್ರಧಾನಿ ಮಗ, ಒಬ್ಬ ಮುಖ್ಯಮಂತ್ರಿ ಮಗ.
ಅವ್ರ ಮೊಮ್ಮಗರು ಇದಕ್ಕೆ ಇರಲ್ಲ. ಇದು ಜೀವಾವಧಿ ಶಿಕ್ಷೆಗೆ.
ಯಾರು DK ಅವನು? DK 108 ಅಗ್ರಣ. ಯಾರು ಅವ್ನು DK ಅವನು? ಕಳ್ಳ. ಸಾವಿರಾರು ಕೋಟಿ ಯಾರು DK ಅವನು?
ಏ ಸ್ವಾಮಿ, ಕರಿಬೇಡ ಸುಮ್ಮನೆ.
ಏ ಬಾ ಸ್ವಾಮಿ. ಏ ಬಾರ ಸ್ವಾಮಿ.